ಏನ್ ಓದ್ಸಿ ಏನ್ ಮಾಡ್ತೀಯಾ ಅಂತ ಹೇಳೋರು. ನಮ್ಮಪ್ಪ ಮಾತ್ರ ಅವ್ರಿಗೆ ಎಷ್ಟು ಆಸ್ತಿ ಇದ್ರೇನು ನನ್ನ ಮಗಳ ಹೆಸ್ರಿಗೆ ಬರ್ಕೊಡ್ತಾರ? ಗಂಡನ ಹೆಸರಲ್ಲಿ ಆಸ್ತಿ ಇರ್ತೈತೆ. ನಾವು ಕೂಲಿ ಮಾಡ್ತೀವಿ ಜಮೀನ್ಗೆ ಹೋಗಿ, ನಮ್ಮ ಹೆಸ್ರಿಗೆ ಬರ್ಕೊಡ್ತಾರ? ಬರ್ಕೊಡ್ತಾರೆ ನಮ್ಮ? ಬರ್ಕೊಡಲ್ಲ. ಬಟ್ ನಮ್ಮಪ್ಪ ಹೇಳಿದ್ರು ಗೊತ್ತಾ, ಇಲ್ಲ, ನನ್ನ ಮಗಳನ್ನ ನಾನು ಓದಿಸ್ತೇನೆ, ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು, ಅವಳು ಕಾಲ್ ಮೇಲೆ ಅವಳು ನಿಂತ್ಕೋಬೇಕು. ನನ್ನನ್ನು ಓದಿಸಿದ್ರು. ನಮ್ಮೂರಲ್ಲಿ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟರ್ ಆದೆ. ನಮ್ಮಪ್ಪ ನಿಜವಾದ ಬದುಕಿದ್ದಂತ ಅಂಬೇಡ್ಕರ್. ಯಾಕೆ ಅಂದ್ರೆ ಅಂಬೇಡ್ಕರ್ ಏನ್ ಹೇಳೋದು, ಮೊದಲು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಮೊದಲ ಕಾಲದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಇಲ್ಲ, ಏನೋ 8-9ನೇ ಕ್ಲಾಸ್ 10ನೇ ಕ್ಲಾಸ್ ಓದಿಸಿ ಮೊದಲು ಋತುಮತಿ ಆಗಿ ಒಂದು 5 ವರ್ಷ ಆದ್ರೆ ಹೇಳೋರು, ಏನು ಮೈನೇರ್ದು 5 ವರ್ಷ ಆಯ್ತು ಇನ್ನ ಮದುವೆ ಮಾಡಿಲ್ಲ ನೀವು ಹೆಣ್ಮಗಳಿಗೆ ಆ ಅಂತ ಹೇಳೋರು. ಹೌದಾ ಇಲ್ವೋ? ಹೌದಾ ಇಲ್ವೋ? ನಮ್ಮಜ್ಜಿ 8 ವರ್ಷಕ್ಕೆ ಮದುವೆ ಮಾಡಿದ್ರಂತೆ ನಮ್ಮಜ್ಜಿಗೆ. ನಮ್ಮಜ್ಜಿಯವ್ರ ಊರು ಮಾರೇನಹಳ್ಳಿ, ನಮ್ಮ ಅಜ್ಜಿಯವ್ರವ್ರು ಬಂದು ನಾರಾಯಣಪುರ, ನಾಗನಹಳ್ಳಿ ಹತ್ರ ನಾರಾಯಣಪುರ, ಕೊಟ್ಟಿದ್ದು ಮಾರೇನಹಳ್ಳಿ. ನಮ್ಮ ಅಜ್ಜಿ ನನಗೆ ಹೇಳೋರು, ನಾನು ಇನ್ನ ಋತುಮತಿನೇ ಆಗಿರ್ಲಿಲ್ಲ, ನನ್ ಮದುವೆ ಮಾಡ್ಬಿಟ್ರು ಅಂತ. ನಮ್ಮ ತಾಯಿ ಋತುಮತಿ ಆಗಿ ಮುಂದಿನ ವರ್ಷಕ್ಕೆ ನಮ್ಮ ತಂದೆ ಮದುವೆ ಮಾಡ್ಕೊಂಡ್ರು. ಬಟ್ ನಾನು ಋತುಮತಿ ಆಗಿ ಡಾಕ್ಟರ್ ಆಗಿ ನಂತರ ನಾನು ಇಷ್ಟಪಟ್ಟಂತ ಹುಡುಗನ್ಗೆ, ಅದಕ್ಕೆ ಚೌಧರಿ ಅಂತ ಎಲ್ರಿಗೂ ಕನ್ಫ್ಯೂಷನ್, ಚೌಧರಿ ಅಂದ್ರೆ ಮೇಡಮ್ ಯಾರು, ನಮ್ಮವರ ಉತ್ತರ ಭಾರತದವರ ಅಂತ. ನಾನು ಮದುವೆ ಆಗಿರೋದು ಗುಲ್ಬರ್ಗ ಹುಡುಗನ್ನ, ಅವರು ಡಾಕ್ಟ್ರು, ಡಾಕ್ಟರ್ ರಮೇಶ್ ಚೌಧರಿ ಅಂತ ಅವ್ರ ಹೆಸರು. ಹಂಗಾಗಿ ಅದು ನಾಗಲಕ್ಷ್ಮಿ ಚೌಧರಿ ಅಂತ ಹೆಸರು ಬಂತು. ಸೊ ಹಾಗಾಗಿ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಪುಟ್ಟ ಮಕ್ಕಳು ಇವತ್ತೆಲ್ಲ ಕಳಸ ಹಿಡ್ಕೊಂಡು ನನ್ನ ಕರ್ಕೊಂಬಂದ್ರು. ಕೇಳಿಸ್ತಾ ಇದೀಯಾ? ನಾನು ಬಂದಿದ್ದೀನಿ ಅಂದ್ರೆ ನನ್ನ ಮಕ್ಕಳೆಲ್ಲ ತಿಳ್ಕೋಬೇಕು, ಗಂಡಸ್ ಮಕ್ಕಳನ್ನು ತಿಳ್ಕೋಬೇಕು. ನನಗಿರೋ 2 ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಇಲ್ಲ ನೋಡ್ರಿ ನನಗೆ. ನನ್ನ ಮಕ್ಕಳೆಲ್ಲಾನು ಚೆನ್ನಾಗಿ ಓದ್ಬೇಕು, ಅದು ಗಂಡು ಮಗಳಿರ್ಲಿ ಹೆಣ್ಣು ಮಗಳಿರ್ಲಿ. ನೀವೆಲ್ಲ ಚೆನ್ನಾಗಿ ಓದಿದ್ರೆ ಒಂದಿನ ನನಗಿಂತ ಚೆನ್ನಾಗಿ ಆಗ್ತೀರಾ. ನಾನಿಲ್ಲಿ ತಹಶೀಲ್ದಾರ್ಗೆ ಕೇಳ್ತಾ ಇದ್ದೆ, ಇಒ ಅವ್ರಿಗೆ ಕೇಳ್ತಾ ಇದ್ದೆ. ತಹಶೀಲ್ದಾರ್ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರೋದು. ಆ ಇಒ ನಮ್ಮ ಮೇಡಮ್ ಇದಾರಂತಲ್ಲ ಗುಲ್ಬರ್ಗದವರಂತವ್ರು, ಅವರು ಸಹ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, ನೀವು ಹಿಂಗ ಅಡ್ಡ ಬಂದ್ಬಿಟ್ಟು ಶಾಲೆಯಲ್ಲಿ ಓದಿರೋದು. ನಾವು ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗೆ ಕಳ್ಸಲ್ಲ. ಇವತ್ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರು ಸಹ ಕನ್ನಡ ಶಾಲೆಯಲ್ಲೇ ಓದಿರೋದು. ಕನ್ನಡ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಅಷ್ಟು ತಾಕತ್ತಿರುತ್ತೆ, ಅಷ್ಟು ಶಕ್ತಿ ಇರುತ್ತೆ. ಏನಂದ್ರೆ ಕುತ್ಕೊಂಡು ಓದಬೇಕಷ್ಟೇ.
ಏನ್ರು ಓದ್ತೀರೇನ್ರು? ಓದ್ತೀರಾ? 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 ನಾನ್ ನಮ್ಮ ಎಜುಕೇಶನ್ ಆಫೀಸರ್ ಬಂದಿದ್ದಾರೆ, ನಾನ್ ಕೇಳಿದೆ, ನಮ್ಮ ಇಲ್ಲಿ ಏನದು ಕುಂದಲಗುರ್ಕಿ ಈ ಊರಿನಲ್ಲಿ ಎಷ್ಟು ಶಾಲೆ ಇದೆಯಪ್ಪ ಅಂತ ಕೇಳಿದೆ. ಎಷ್ಟು ಶಾಲೆ ಇದೆ? ಎಲ್ಲಿದ್ದೀರಿ? ಒಂದು ಹೈಸ್ಕೂಲು, ಒಂದು ಪ್ರೈಮರಿ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾನೇ ಖುದ್ದಾಗಿ ಹೋಗಿ ಕ್ಲಾಸ್ ತಗೊಳ್ತೀವಿ. ಅವರು ತಹಶೀಲ್ದಾರ್ ಇಬ್ರು ಕನ್ನಡ ಶಾಲೆ 10th standard ಮಕ್ಕಳಿಗೆ ಕ್ಲಾಸ್ ಸ್ಪೆಷಲ್ ಕ್ಲಾಸ್ ತಗೊಳ್ತಾರಂತೆ. ಈ ಸಲ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು 18 ಶಾಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತೆ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಓದ್ಬೇಕು ಅವಾಗ್ಲೇನೆ. ನೋಡಿ, ನಾನ್ ಡಾಕ್ಟರ್ ಆದೆ, ನಂತರ ರಾಜಕಾರಣಕ್ಕೆ ಬಂದೆ, ರಾಜಕಾರಣದಲ್ಲಿ ಕೆಲಸ ಮಾಡಿದೆ, ಟಿವಿಯಲ್ಲಿ ಬಂದೆ ಮಾತಾಡ್ಕೊಂಡು, ಅಂದ್ರೆ ನಾನು ನನ್ನ ಸ್ಪೋಕ್ಸ್ ಪರ್ಸನ್ ಮಾಡಿದ್ರು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ಎಲ್ಲ ಸುಲಭ ಅಲ್ಲ. ತಂದೆ ಇಲ್ಲ ನನಗೆ, 20 ವರ್ಷ ಆಯ್ತು ನಮ್ಮಪ್ಪ ಇಲ್ಲ. ರಾಜಕಾರಣದಲ್ಲಿ ಒಂದು ಹೆಣ್ಣು ಮಗಳು ಬೆಳಿಬೇಕು ಅಂತಂದ್ರೆ ತಂದೆ ಇರ್ಬೇಕು, ಇಲ್ಲ ಮನೆಯವ್ರ ರಾಜಕಾರಣದಲ್ಲಿ ಇರ್ಬೇಕು, ಎರಡೂ ಇಲ್ಲ ನಂದ್ರಲ್ಲಿ. ನನಗೆ ನಿಮ್ ಪ್ರೀತಿನೇ, ನಿಮ್ಮ ಒಂದು ನಂಬಿಕೆ ಇದೆಯಲ್ಲ, ನಿಮ್ ವಿಶ್ವಾಸನೇ ನನ್ನ ಶಕ್ತಿ. ನನಗೆ ಬೇಕಾದಷ್ಟು ಜನ ಬೇಕಾದ ಹೇಳ್ತಾರೆ. ನಾನು ಮಾತಾಡೋ ಪ್ರತಿಯೊಂದನ್ನು ವಿಡಿಯೋ ಆಗಿ ಅದು ನೀವೆಲ್ಲ ನನ್ನನ್ನ ಗುರ್ತಿಡ್ದಿದ್ದು ಇವತ್ತು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನೋಡೆ ಎಲ್ಲರೂ ಹೇಳ್ತಿದ್ರು, ಅಜ್ಜಿ ಹೇಳಿದ್ರು ನನಗೆ, ಅವ್ವ ನಿನ್ನನ್ನ ನಾನು ವಿಡಿಯೋದಲ್ಲಿ ನೋಡ್ತೀನಿ, ಇವತ್ತು ನಿನ್ನ ನೋಡ್ದೆ. ಎಷ್ಟೋ ಜನ ಅದನ್ನ ಆಡ್ಕೋತಾರೆ. ನೋಡ್ರಿ, ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು. ಡಾಕ್ಟರ್ BR ಅಂಬೇಡ್ಕರ್ ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದು ಒಂದು ಅರಿವು. ಮಹಿಳಾ ಆಯೋಗದ ಒಂದು ದೊಡ್ಡ ಪ್ರಾಮುಖ್ಯದ ಕೆಲಸನೇ ಜನರಲ್ಲಿ ಅರಿವು ಮೂಡಿಸೋದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ರೀ. ಹಾಗಾಗಿ ಖಂಡಿತ ನಾವು ಮಾಡೋ ಕೆಲಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನನ್ ಜನಕ್ಕೆ ಅಲ್ಲಿ ತಿಳುವಳಿಕೆ ಬರಬೇಕು, ಅರಿವು ಬರಬೇಕು, ಪ್ರಶ್ನೆ ಕೇಳಬೇಕು, ಅಭಿವೃದ್ಧಿ ತಗೋಬೇಕು, ಯೋಜನೆಗಳನ್ನ ಪಡ್ಕೋಬೇಕು. ಅಲ್ಲೇ ನಿಜವಾದ ಅಂಬೇಡ್ಕರ್ ಬದುಕೋದು. ನಾನು ಆ ಒಂದು ದಾರಿಯಲ್ಲಿ ನಡೆಯುವಂತ ಹೆಣ್ಮಗಳು. ಯಾರೇನ್ ಬೇಕಾದ ಅನ್ಕೊಳ್ಳಿ, I don't care. ನಾನು ಸತ್ಯದ ದಾರಿಯಲ್ಲಿ ನಡೆಯೋಳು ಅಷ್ಟೇ. ನಾವು ನಮ್ಮ ನನಗೆ ಗೊತ್ತಿರ್ಲಿಲ್ಲ ಮಹಿಳಾ ಆಯೋಗ ಅಂತ ಒಂದು ಆಯೋಗ ಇದೆ ಅಂತ. ಹೌದು, ಇವತ್ತು ಸೋಷಿಯಲ್ ಮೀಡಿಯಾನ ಆಯೋಗ ಬಹಳ ಪವರ್ಫುಲ್ ಆಗಿ ಯೂಸ್ ಮಾಡ್ತಾ ಇದೆ. ಎಷ್ಟೋ ಜನ ಮಹಿಳೆಯರು ನನ್ನ ಬಂದು ಹೇಳ್ತಾರೆ, ಮೇಡಮ್ ನಾನ್ ನಿಮ್ಮ ಹತ್ರ ಬರೋದೇ ಇಲ್ಲ, ನನ್ ಮನೆಯವ್ರಿಗೆ ಹೇಳ್ತೀನಿ, ಕುಡಿದು ಬಂದು ಹೊಡಿತಾ ಇರ್ತಾನೆ, ಆಯೋಗದ ಅಧ್ಯಕ್ಷೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಮಾರನೇ ದಿನದಿಂದಾನೇ ಹೊಡೆಯೋದ್ ನಿಲ್ಲಿಸ್ತಾನೆ ಅಂತ ಹೇಳಿದಾಗ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಎಷ್ಟೋ ಜನ, ಎಷ್ಟೋ ಜನ ನಾನು ಹೇಳೋಕ್ಕಾಗೋದಿಲ್ಲ. ಇವತ್ತು ನಾನು ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಬಂದಿದ್ಲು. ಮದುವೆ ಆಗಿ ಬರೀ 6 ತಿಂಗಳು ಆಗಿದೆ. ಸಂಶಯ ಪಡೋದು, ರಾತ್ರಿ ಎಲ್ಲ ಅವಳನ್ನ ಕಚ್ಚೋದು, ಮೈಯೆಲ್ಲ ಕಚ್ಚೋದು. ಹೌದ್ರಿ, ನಾನು ಹೇಳ್ತೀನಿ, ನನ್ ಮಹಿಳೆಯರು ಹಿಂಸೆಗೆ ಒಳಗಾಗಬಾರ್ದು. ಹಿಂಸೆ ಆದಾಗ ಮೊದಲು ನೀವು ನಿಮ್ ತಂದೆ ತಾಯಿಗೆ ಹೇಳ್ಬೇಕು. ತಂದೆ ತಾಯಿ ನಿಮ್ ಜೊತೆಲಿ ನಿಂತ್ಕೊಳ್ತಾರೆ. ನಿಂತ್ಕೊಳ್ಳದೆ ಹೋದ್ರು ನಂತರ ಬರೋದು ಪೊಲೀಸ್ ಸ್ಟೇಷನ್, ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪೂರ್ತಿ ಒಂದು ಕಾವಲು ಸಮಿತಿ ಅಂತಾನೆ ಇರುತ್ತೆ. ಎಷ್ಟೇ ಹೊಡಿಲಿ ಹೆಣ್ಮಗಳಿಗೆ, ಕಡೆಗೆ ನನಗೆ ಏನ್ ಹೇಳ್ತಾಳೆ ಗೊತ್ತಾ? ಬಿಟ್ಬಿಡ್ತೀಯನ ಗಂಡನ್ನ ಅಂತಂದ್ರೆ ಅವಳು ಹೇಳೋದು ಒಂದು ಮಾತು, ಮೇಡಮ್ ನಾನ್ ಬಿಡೋದಿಲ್ಲ, ಅವನ್ನ ಕರೆದು ಬುದ್ಧಿ ಹೇಳಿ ಮೇಡಮ್, ನಾನು ಅವನ ಜೊತೆನೇ ಬದುಕಬೇಕು ಮೇಡಮ್ ಅಂತ ಹೇಳ್ತಾಳೆ. ಆ ಒಂದು ಸಾಂತ್ವನ ಹೇಳೋದಿಕ್ಕೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಂದು ಕಾವಲು ಸಮಿತಿ ಅಂತಿದೆ. ಇವಾಗ ನಮ್ಮ ಇಲ್ಲಿ ಯಾರು ಕಾವಲು ಸಮಿತಿ ಇರೋದು? ನಮ್ಮ ಮಹಿಳಾ ಯಾರ್ದಾದ್ರೂ ಸಂಘ ಮಾಡ್ಬಿಟ್ಟು ಎಲ್ಲ ಹೋಗ್ಬಿಟ್ಟಿರ್ತಾರೆ ಮೇಡಮ್, ಗೊತ್ತೇ ಆಗೋದಿಲ್ಲ ಮೇಡಮ್. ನಾನು ಹೇಳ್ದೆ, ಹಂಗನ್ಬಿಟ್ಟು ನೀವು ಮಾಡಬಾರ್ದ್ರಿ, ನೀವು ತಿಳುವಳಿಕೆ ಹೇಳ್ಬೇಕು ಆ ಮಕ್ಕಳಿಗೆ ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂದ್ರೆ, ಎಲ್ರು ನೀವು ನನ್ನಂಗ ಆಗ್ಬೇಕಾ ಬೇಡವಾ? ಯಾರ ಹತ್ರ ಕೈ ಚಾಚ್ಬೇಕಾ ನಾವು? ಅದಕ್ಕೆ ನಾನೊಂದ್ ಸಣ್ಣ ಕತೆ ಹೇಳ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡ್ತೀನಿ. ಏ ನಿಮ್ಗೂ ಐತೆ ಕಣ್ರೋ, ನೀವೇನಾದ್ರು ಲವ್ ಗಿವ್ವು ಅಂತ ಹೋದ ವಯಸ್ಸಲ್ಲಿ ಹೋದ್ರೆ 22ನೇ ವರ್ಷದಲ್ಲಿ ಈ ಕಡೆ ಒಂದ್ ಕೂಸು ಈ ಕಡೆ ಒಂದ್ ಕೂಸು ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಸೀಟ್ ಕರ್ಚೀಫ್ ಹಾಕ್ಬೇಕಾಗತ್ತೆ. ಚೆನ್ನಾಗಿ ಓದ್ಬೇಕು. ಶಿಕ್ಷಣನೇ ಶಿಕ್ಷಣ ದೊಡ್ಡ ಅಸ್ತ್ರ. ಶಿಕ್ಷಣ ಹುಲಿ ಹಾಲಿನಂತೆ. ಹುಲಿ ಹಾಲು ಕುಡಿದವರು ಗರ್ಜಿಸಲೇಬೇಕು ಅಂಬೇಡ್ಕರ್ ತರ. ಇಲ್ಲ ಅಂದ್ರೆ ಎಂತದಿಲ್ಲ. ಅದಕ್ಕೆ ಶಿಕ್ಷಣ is very very important. Especially ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಟ್ರೈನ್ ಹತ್ತುತ್ತೀರಾ, ಬೆಂಗಳೂರಿಂದ ಕನ್ಯಾಕುಮಾರಿಗೆ ಹೋಗ್ಬೇಕು ನೀವು. ಬೆಂಗಳೂರಿಂದ ಎಲ್ಲೋಗ್ಬೇಕು? ಹತ್ತುತ್ತೀರಾ, ಹತ್ಬಿಟ್ಟು ಮುಂದಿನ ಸ್ಟೇಷನ್ ಬರುತ್ತೆ, ನೋಡ್ತೀರಾ ಕಿಟಕಿಲಿ, ವಾ ನದಿ, ಕೆರೆ, ಬೆಟ್ಟ, ಗುಡ್ಡ, ಪ್ರಾಣಿ, ಪಕ್ಷಿ ತುಂಬಾ ಚೆನ್ನಾಗಿದೆ. ನೋಡ್ಬೇಕಾ ಇಳಿಬೇಕಾ? ನೋಡ್ಬೇಕಾ ಇಳಿಬೇಕಾ? ನೋಡ್ಬೇಕಷ್ಟೇ. ಇಳಿದ್ರೆ ತಲುಪ್ತೀರಾ ನೀವು? ಅಷ್ಟೇ. ಅಲ್ಲೇ ಅಲ್ಲೇ ಹುಡ್ಕಾಡ್ತಾ ಇರ್ಬೇಕು ಜೀವನದಲ್ಲಿ, ಏನು ಸಾಧಿಸಕ್ ಸಾಧ್ಯ ಇಲ್ಲ. ಮುಂದೆ ಗುರಿ ಇದ್ರೆ ಜೊತೆಯಲ್ಲಿ ಪರಿಶ್ರಮ ಇರ್ಬೇಕು, ಛಲ ಇರ್ಬೇಕು. ನಮ್ಮ ಮಕ್ಕಳೆಲ್ಲ ಮಾಡ್ತೀರಾ ಹಾಗೆ? ಮಾಡ್ತೀರೇನ್ರು? ಮಾಡ್ತೀರಾ? ಹಾ. ಪೋಕ್ಸೋ ಕೇಸ್ ಎಲ್ರಿಗೂ ಗೊತ್ತಲ್ವಾ? ಯಾರು 18 ವರ್ಷದ ಕೆಳಗಡೆ ಮಕ್ಕಳಿಗೆ ಮದ್ವೆ ಮಾಡೋ ಹಾಗೆ ಇಲ್ಲ, ಗೊತ್ತಾಯ್ತಾ? ನೀವೇನಾದ್ರು ಹೇಳ್ಬೇಕಾ?
ನಾನು ಹೆಸರು ಊರು ಹೇಳಲಿಕ್ಕೆ ಹೋಗಲ್ಲ. ಒಂದು ಮಗು ಓದಿದೆ SLC. ತಾಯಿ ಇಲ್ಲ, ತಂದೆ ಇದ್ದಾರೆ. ನಮ್ಮ ತಾಲೂಕಲ್ಲೇ ಪ್ರೆಗ್ನೆನ್ಸಿಯಾಗಿ ಹಾಸ್ಪಿಟ್ಲಲ್ಲಿ ಮಗು ತೀರೋಗಿದೆ. ಆರೋಪಿ ಯಾರಂತ ಗೊತ್ತಿಲ್ಲ. ಅನ್ಕಾನ್ಸಿಯನ್ಸ್, ಆ ಮಗುಗೆ ಇದಿಲ್ಲ, ಏನು ಅನ್ಕಾನ್ಸಿಯನ್ಸ್ ಆಗಿ ಹಾಸ್ಪಿಟ್ಲಲ್ಲಿ ಇದ್ದಾಳೆ. ಇವತ್ತು ಕಾನ್ಸಿಯನ್ಸ್ ಬಂದಿದೆ ನೋಡಿ. ಮದುವೆ ಆಗದೇನೆ ಮಗು ಆಗಿದೆ, ಎಷ್ಟು ನೋವಾಗ್ಬೋದು. ತಂದೆ ಇದ್ದಾರೆ ಅಷ್ಟೇ, ಬಡವರು. ನೀವೇನು ಹೋರಾಟ ಮಾಡೋದು ಅದು ಪ್ರಶ್ನೆ ಇಲ್ಲ. ಹೋರಾಟ ಮಾಡೋದು ಅಕ್ಯೂಸನ್ ಹಿಡ್ದಾಕಿದ್ದೀನಿ, ಬಟ್ ಯಾರಂತ ಹೆಸರು ಹೇಳಕ್ಕಾಗಲ್ಲ. ಬಟ್ ಎಲ್ಲೂ ಹೆಚ್ಚು ಅದಕ್ಕೆ ಹೇಳ್ತಾರೆ ಮೇಡಮ್, ಏನು ಹೇಳ್ತಾ ಇದ್ರೆ ಹೇಳಿ, ಶಿಕ್ಷಣ. ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣ ಕೊಟ್ಟರೆ 100 ಕೋಟಿ ಆಸ್ತಿ ಇದ್ದಂಗೆ. ಶಿಕ್ಷಣದಿಂದ ನಾವು ಏನು ಅನುಕೂಲತೆಗಳಾಗ್ತವೆ ಅನ್ನೋದಕ್ಕೆ ಬೆಳವಣಿಗೆ, ನಾಲೆಡ್ಜು ಎಲ್ಲ ಥರದ್ದು ನಮ್ಮಲ್ಲಿ ಬೆಳವಣಿಗೆಗಳಾಗ್ತಾವ ಅನ್ನೋದು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಚಿಕ್ಕವಾಗಿ ಅವಕಾಶ ಕೊಟ್ಟಿದ್ವಿ ಮೇಡಮ್ ಅವರಿಗೆ ವಂದಿಸಿ ನಾನು ಮಾತು.